ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ಸ್ತ್ರೀ ಆರೋಗ್ಯ ತಜ್ಞೆ. ದೊಡ್ಡಬಳ್ಳಾಪುರದಲ್ಲಿ ಸ್ತ್ರೀ ಆರೋಗ್ಯ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ನನ್ನ ಅಭ್ಯಾಸ ಅಂದ್ರೆ ಪ್ರಾಕ್ಟೀಸ್ ಶುರು ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೊನೆ ಆಗ್ತಾ ಇದೆ. ಈ ಒಂದು ನಾಲ್ಕು ದಶಕದ ಒಂದು ವಿದ್ಯಮಾನವನ್ನ ನಿಮ್ಗೆ ಹೇಳ್ಬೇಕಂತ ಅನ್ಕೊಂಡಿದೀನಿ. ನಾವು ಆಗ ಶುರು ಮಾಡಿದಾಗ, ಅಂದ್ರೆ ಆಗಸ್ಟ್ ನಾವು fresh graduates, M B B S ಓದ್ಕೊಂಡು ಒಂದ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಬಂದಾಗ ಸಾಧಾರಣವಾಗಿ ಮದ್ವೆ ಆಯ್ತು ಅಂದ ತಕ್ಷಣ ಎರಡೋ ಮೂರೋ ತಿಂಗಳಲ್ಲಿ ಬಸ್ರಿ ಅಂತ ಬರ್ತಾ ಇದ್ರು. ಆ ಒಂದೇ ವರ್ಷದಲ್ಲಿ ಮೂರ್ ತಲೆ ಆಗ್ಬಾರ್ದು ಅಂತಾನೆ ಅವರು ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಬಿಟ್ಟು ಆಮೇಲೆ ಅವ್ರಿಗೆ ನಿಷೇಕ ಪ್ರಸ್ತ ಎಲ್ಲ ಮಾಡ್ತಾ ಇದ್ರು. ಆಗಿನ ಕಾಲ ಹಾಗಿತ್ತು. ಸಾಧಾರಣವಾಗಿ within one or two cycles ಅವ್ರಿಗೆ ಗರ್ಭ ಕಟ್ತಾ ಇತ್ತು. ಅಲ್ಲದೆ ಆಗ ಚಿಕ್ಕವರಿದ್ರು, ವಯಸ್ಸು ಚಿಕ್ಕದಿರ್ತಿತ್ತು. ಹದಿನೆಂಟು ಅಥವಾ ಹತ್ತೊಂಬತ್ತಕ್ಕೆ ಹೆಣ್ಮಕ್ಳಿಗೆ ಮದ್ವೆ ಮಾಡೋರು, ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಗಂಡ್ಮಕ್ಳಿಗೆ ಮದ್ವೆ ಮಾಡೋರು. ಈಗ ಕಾಲ ತುಂಬಾ ಬದಲಾಗಿದೆ. ಎಂಬತ್ತೇಳನೇ ಇಸ್ವಿ ಕಾಲ ಖಂಡಿತ ಇವಾಗಿಲ್ಲ. ಎಲ್ಲರೂ ಈಗ ಕೆಲಸ, ವ್ಯಾಸಂಗ, ನಮ್ಮ ವೃತ್ತಿ, ನಮ್ಮ ವೃತ್ತಿಪರತೆ ಹೆಚ್ಚಾಗ್ಬೇಕು, ಮೇಲೆ ಮೇಲೆ ಹೋಗ್ಬೇಕು, ಈ ಒಂದು ಗಮನವನ್ನೇ ಇಟ್ಟುಕೊಂಡು ಸಂಸಾರದ ಕಡೆ ಅಥವಾ ಅವರ ಒಂದು ಗೃಹ ಗೃಹಕೃತ್ಯದ ಕಡೆ ಗಮನ ಹೆಚ್ಚು ಕೊಡ್ತಾ ಇಲ್ಲ. ಹಾಗಾಗಿ ಏನಾಗಿದೆ, ಈಗ ಇಪ್ಪತ್ತೇಳು ಇಪ್ಪತ್ತೆಂಟು ಹುಡುಗರಿಗ ಆಗ್ಬೋದಾ, ಅದಕ್ಕೂ ಲೇಟ್ ಆಗ್ತಾರೆ. ಇಪ್ಪತ್ತೇಳು ಇಪ್ಪತ್ತೆಂಟಾದ್ರೂ ಹೆಣ್ಮಕ್ಳು ಇನ್ನ ಒಂದ್ ಸ್ವಲ್ಪ ಪ್ರಮೋಷನ್ ಬೇಕು, ನನ್ ಕೆಲಸ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲೇ ಇನ್ನೂ ಈಗ್ಲೂ ಇರ್ತಾರೆ. ಸೊ ಹಾಗಾಗಿ ಈ ಒಂದು ನಿಧಾನವಾದ, ಅಂದ್ರೆ ಅವಾಗ ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ನಾವ್ ಏನ್ ನೋಡ್ತಾ ಇದ್ವಿ, ಅದನ್ನ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆದ್ರೂನು ಅವ್ರು ಇನ್ನೂ ಮದ್ವೆನೇ ಯೋಚನೆ ಮಾಡಿರೋದಿಲ್ಲ. ಇಲ್ಲಿ ಏನಾಗತ್ತಪ್ಪ, ಸೊ ಒಂದು ವ್ಯತ್ಯಾಸ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಇಲ್ಲಿ ಮೊದ್ಲಾಗಿ ನಾನು ಹೇಳಲೇಬೇಕು. ಹೆಣ್ಮಕ್ಳಲ್ಲಿ ಇರುವಂತ ಅಂಡಾಣುಗಳು ಅದು ತಾಯಿಯ ಹೊಟ್ಟೆಯಲ್ಲಿ ಆಕೆ ಇದ್ದಾಗ ಆಗಿರುವಂತ ನಮ್ ಸಂಖ್ಯೆ ಮಾತ್ರ ಅವರಿಗೆ ಇಡೀ ಜೀವಮಾನಕ್ಕೆ ಬರ್ಬೇಕಾಗತ್ತೆ. ಗಂಡ್ ಮಕ್ಳಿಗೆ ಹಾಗಲ್ಲ. ಪ್ರತಿನಿತ್ಯ ಪ್ರತಿ ಕ್ಷಣ ಹೊಸ ಹೊಸ ವೀರ್ಯ ಕಣಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಅವ್ರಿಗೆ ಸಾಧಾರಣವಾಗಿ ಅರವತ್ತು ವರ್ಷದ ತನಕ ಯಾವುದೇ ರೀತಿ ವೀರ್ಯ ಕಣಗಳ ತೊಂದರೆ ಹಾಗೆ ಆಗಲ್ಲ, ಮಕ್ಕಳಾಗಲ್ಲ ಅಂತ ಹೇಳೋದಕ್ಕೂ ನಮ್ಗೆ ಒಂದು ಅರವತ್ತು ವರ್ಷ ಆಗತ್ತೆ. ಹೆಣ್ಮಕ್ಳಿಗೆ ಹಾಗಲ್ವೇ ಅಲ್ಲ. ಅವ್ರ ಹತ್ರ ಇರುವಂತದ್ದು ಒಂದು ಎರಡು ಲಕ್ಷ ಕೋಶಗಳಂತಂದ್ರೆ ಆ ಎರಡು ಲಕ್ಷ ಕೋಶಗಳಲ್ಲಿ ಪ್ರತಿದಿನ ಪ್ರತಿದಿನ ವೇರ್ ಅಂಡ್ ಟೇರ್ ಅಂತ ಹೇಳಿ ಅನ್ಯಾಯ ಆಗ್ತಾರಂತ, ಹೋಗ್ತಾ ಇರೋಂತ, ಹಾಳಾಗ್ತಾ ಇರೋಂತ ಅಂಡಾಶಯಗಳ ಸಂಖ್ಯೆ ತುಂಬಾ ಜಾಸ್ತಿ. ನಮ್ಗೆ ಕೊನೆಗೆ ಎಫೆಕ್ಟಿವ್ ಆಗಿ ಸಿಗುವಂತ ಅಂಡಾಶಯಗಳು ಅಂತಂದ್ರೆ ಅಂಡ ಅಂಡ ಕೋಶಗಳು ಅಂದ್ರೆ ತುಂಬಾ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಈಗಿನ ಜೀವಮಾನದ ಪದ್ಧತಿ ಏನಿದೆ, ಕೂತ್ಕೊಂಡೇ ಕೆಲಸ ಮಾಡ್ತೀವಿ, ತಲೆಗೆ ಜಾಸ್ತಿ ಕೆಲಸ ಕೊಡ್ತೀವಿ, ದೈಹಿಕವಾಗಿ ತುಂಬಾ ಸರಳವಾಗಿ ಆರಾಮಾಗಿ ಕುತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಕುತ್ಕೊಂಡಿರೋಂಥ ಕೆಲಸ ಆಗ್ಬಿಟ್ಟಿದೆ, ಅನಿವಾರ್ಯ ಅದು. ಸೊ ಈ ಎಲ್ಲ ವಿಷಯಗಳಿಂದ ಮತ್ತು ಆಹಾರದ ಒಂದು ಬದ್ಧತೆ ಇಲ್ಲದೆ ಇರೋದ್ರಿಂದ ಅಂಡಾಣುಗಳು ತುಂಬಾ ಬೇಗ ಬೇಗ ನಾಶ ಆಗ್ತಾ ಇದೆ. ಇಪ್ಪತ್ತೇಳು ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು ಅಂತ ಅನ್ನೋ ಹೊತ್ತಿಗೆ ಅಂಡಾಶಯ ತುಂಬಾ ಖಾಲಿಯಾಗಿ ಹೋಗ್ಬಿಡ್ತಾ ಇದೆ. ಅದರಲ್ಲಿರುವಂತ ಅಂಡಾಣುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಒಂದು ತೊಂದರೆಯನ್ನ ಬಹಳ ತುಂಬಾ ಮುಂಚೆನೆ ಗುರುತಿಸಿದ್ರು ಯಾರಿಗೂ, ಯಾವ ಜನಸಾಮಾನ್ಯರಿಗೂ ಇದರ ಬಗ್ಗೆ ಯೋಚನೆ ಇಲ್ಲ.
ನಾವು ಹೆಣ್ಮಕ್ಳು ಯಾರು ಬಂದು ಓದ್ತಾ ಇದೀವಿ ಅಂತಂದಾಗ ಟ್ವೆಂಟಿ ತ್ರೀ ಇಯರ್ಸ್ ಅಲ್ವಾ, ಮದ್ವೆ ಆಗಿ ಒಂದು ಮನೆ ಅಂತ ಆಗ್ಲಿ, ಮಗು ಆಗ್ಲಿ, ಆಮೇಲೆ ಕೂಡ ನೀವು ಓದ್ಕೋಬೋದಲ್ವಾ ಅಂತಂದ್ರೆ ಅವ್ರು ಕೇಳಲ್ಲ. ಇಲ್ಲ, ಮದ್ವೆ ಅಂದ್ರೆ ಒಂದು ಬಂಧನ, ಮದ್ವೆ ಅಂದ್ರೆ ಒಂದು ದೊಡ್ಡ ಕಷ್ಟ, ಮುಂದಕ್ಕೆ ಹೋಗಕ್ಕಾಗಲ್ಲ, ಈ ರೀತಿ ಯಾವ್ದಾದ್ರೂ ಒಂದು ನೆಪ ಇಟ್ಕೊಂಡು ಮುಂದುವರಿಸ್ತಾ ಇದ್ದಾರೆ, ಮುಂದೆ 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 ಹಾಕ್ತಾನೆ ಬರ್ತಾ ಇದ್ದಾರೆ. ಸೊ ಈಗೇನಾಗಿದೆ, ಇನ್ಫರ್ಟಿಲಿಟಿ ಕೇಸಸ್ ಇದರಿಂದ ತುಂಬಾ ಜಾಸ್ತಿ ಆಗಿದೆ. ಯಾವುದೇ ಹೆಣ್ಮಗಳು ಮದ್ವೆ ಆಗದ ಮೂರು ಅಥವಾ ನಾಲ್ಕು ತಿಂಗಳಲ್ಲಿ ಗರ್ಭ ಕಟ್ಟಿಲ್ಲ ಅಂದ್ರೆ ಅವರಲ್ಲಿ ಒಂದು ಆತಂಕ ಶುರುವಾಗತ್ತೆ. ವರ್ಷದ ಹೊತ್ತಿಗೆ ಕಾಯಕ ಅವ್ರಿಗೂ ರೆಡಿ ಇರಲ್ಲ, ಅವ್ರಿಗೂ ಸಾಧ್ಯ ಇರಲ್ಲ. ಸುತ್ತಲಿನ ಜನರ ಕುಹಕದ ನಾ ಮಾತುಗಳು, ನೋಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅವರು ಮತ್ತೆ ಏನೋ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಅಂತ ಹೋಗ್ಲೇಬೇಕಾಗತ್ತೆ. ನೆನಪಿಡಿ, ಈ ತರ ಟ್ರೀಟ್ಮೆಂಟ್ ಅಂತ ಹೋಗೋರಿಗೆ ಸಾಧಾರಣವಾಗಿ ಐವತ್ತರಷ್ಟು ಶೇಕಡ ಐವತ್ತರಷ್ಟು ಜನರಿಗೆ ಯಾವ ರೀತಿಯ ತೊಂದರೆಗಳು ಇರೋದಿಲ್ಲ, ಆದ್ರೆ ಅವ್ರಿಗೆ ಗರ್ಭ ಕಟ್ತಾ ಇರಲ್ಲ. ಪೂರ್ತಿಯಾಗಿ ಸಹಜವಾದಂತಹ ಗರ್ಭಕೋಶದ ಮತ್ತೆ ಅಂಡಾಶಯದ ಸ್ಥಿತಿ ಇರಬಹುದು, ಪತಿದೇವರ ಎಲ್ಲ ಪ್ಯಾರಾಮೀಟರ್ಸ್ ಕರೆಕ್ಟ್ ಆಗೇ ಇರ್ಬೋದು, ಆದ್ರೆ ಮಕ್ಕಳಾಗೋದಿಲ್ಲ. ಇದು ಯಾಕಪ್ಪ ಈ ತರ ಆಗ್ತಾ ಇದೆ ಅನ್ನುವಾಗ ನಾವು ತುಂಬಾ ಸೂಕ್ಷ್ಮವಾಗಿ ಈ ಒಂದು ಸಮಸ್ಯೆಯನ್ನ ನೋಡ್ಬೇಕಾಗಿದೆ. ಜನಸಂಖ್ಯೆ ಜಾಸ್ತಿ ಇದೆ ಹೌದು, ಯಾಕೆ ಇದು ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಇಷ್ಟೊಂದು ಬೇಕಾಗತ್ತೆ ಅಂತ ನಾವ್ ಎಷ್ಟೇ ಅಂದ್ರೂ ಕೂಡ ಮನುಷ್ಯನ ಒಂದು ಜೀವಿಯ ಬೇಸಿಕ್ ಅಂಶ ಏನಪ್ಪಾ ಅಂದ್ರೆ ಸಂತತಿ, ಸಂತಾನವರ್ಧನೆ. ಈ ಒಂದು ಭಾವನೆಗೆ ನಾವು ಗೌರವ ಕೊಡ್ಲೇಬೇಕು. ಒಂದು ಮಗು ಸಾಕು, ಒಂದು ಮಗು ಆದರೂ ಆಗ್ಲಿ ಅನ್ನುವಂತ ಸ್ಥಿತಿಗೆ ಬಹಳ ಬೇಗ ಈಗಿನ ದಂಪತಿಗಳು ಬಂದ್ಬಿಡ್ತಾ ಇದಾರೆ. ಸೊ ಈ ಒಂದು ಪರಿಸ್ಥಿತಿ ಹೇಗ್ ಬರುತ್ತೆ ಅನ್ನೋದನ್ನ ಈ ಒಂದು ಸರಣಿ ಮಾಲಿಕೆಯಲ್ಲಿ ನೋಡೋಣ. ಮೊದಲನೇದಾಗಿ ನಾ ಹೇಳ್ಬೇಕಾಗಿರೋದು ವಯಸ್ಸು. ಮದುವೆ ಆಗುವಂತ ವಯಸ್ಸು ಹೆಣ್ಣು ಮಕ್ಕಳಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡೇ ತುಂಬಾ ಅತ್ಯದ್ಭುತವಾದದ್ದು. ಆದ್ರೆ ಒಂದು ಗ್ರಾಜುಯೇಷನ್ ಕೂಡ ಆಗ ಮುಗ್ದಿರಲ್ಲ. ಇಪ್ಪತ್ತ ಮೂರರಿಂದ ಇಪ್ಪತ್ತಾರರವರೆಗೆ ತಾಯಿಯಾಗಲು ಆಕೆಯ ತುಂಬಾ ಸೂಕ್ತವಾದ ವಯಸ್ಸು. ಇದು ಮೆಡಿಕಲಿ ಹೇಳಿರುವಂತಹ ವಯಸ್ಸು. ಸಾಮಾಜಿಕವಾಗಿ ಆ ಹೆಣ್ಮಗಳು ಯಾವುದೋ ಒಂದು ಹಂತದಲ್ಲಿರ್ತಾರೆ, ಅದನ್ನ ಬಿಟ್ಟು ಮದ್ವೆ ಆಗೋದಕ್ಕೆ ಅವರು ಸಿದ್ಧರಿರೋದಿಲ್ಲ. ಮನೆಯಲ್ಲಿ ತಂದೆ ತಾಯಿಗಳಿರ್ಬಹುದು ಅಥವಾ ಯಾರೇ ಅವರನ್ನ ನೋಡುವಂತವ್ರು ಇರ್ಬೋದು. ಈಗ ಬೇಡ, ಈಗ ಮುಗಿಸ್ಕೋ, ಈಗ ಗ್ರಾಜುಯೇಷನ್ ಮುಗಿಲಿ, ಈ ಒಂದ್ ಕೆಲ್ಸ ಮುಗಿಲಿ, ಈ ಒಂದು ಅಸೈನ್ಮೆಂಟ್ ಮುಗಿಲಿ ಅಂತ ಮುಂದೆ ಹಾಕೋರೇ ಹೆಚ್ಚು. ಯಾರು ಅವರ ಅಂಡಾಶಯದ ಬಗ್ಗೆ, ಅಂಡಾಣುಗಳ ಬಗ್ಗೆ, ಆ ಸಂಖ್ಯೆಯ ಬಗ್ಗೆ ಗಮನ ಕೊಡದೆ ಮುಂದೆ ಹೋಗ್ತಾ ಇದಾರೆ. ಇದು ತಪ್ಪಾ? ಖಂಡಿತ ತಪ್ಪಲ್ಲ. ಆದ್ರೆ ಇಂಥವರಿಗೇನೆ, ಈ ಒಂದು ಅಭಿಲಾಷೆ ವೃತ್ತಿಪರತೆಯಲ್ಲಿ ಇರೋರ್ಗೆನೆ ಬಂದಿರುವಂತದ್ದ ಒಂದು ಅದ್ಭುತವಾದಂತ ಕಲ್ಪನೆ ಮತ್ತು ಈಗ ಕರೆಕ್ಟ್ ಆಗಿ ನಡೀತಾ ಇರುವಂತದ್ದು ಏನಪ್ಪಾ ಅಂದ್ರೆ ಅಂಡಾಣುಗಳನ್ನ ಉತ್ಪಾದಿಸಿ ಅದನ್ನ ಫ್ರೀಸ್ ಮಾಡುದು, ಅಂದ್ರೆ ಕಾಪಿಡುವುದು. ನಿಮಗೆ ಯಾವ ಜೀವನದ ಯಾವ ಹಂತದಲ್ಲಿ ಮಗು ಅಂತ ನಿಮ್ಗೆ ಅನ್ಸುತ್ತೋ ಅವಾಗ ಮಾಡ್ಕೊಳ್ಬಹುದು ಅಂತ. ಅಂದ್ರೆ ಏನ್ ಮಾಡ್ತಾರೆ, ಒಂದು ಹೆಣ್ಮಗಳಿಗೆ ಸಾಧಾರಣವಾಗಿ ಒಂದು ತಿಂಗಳಲ್ಲಿ ಒಂದು ಅಂಡಾಣು ಮಾತ್ರ ಬರುತ್ತೆ. ಆದ್ರೆ ಈ ಒಂದು ಪ್ರೋಸೆಸ್ ಮಾಡ್ಬೇಕಾದಾಗ ನಾವು ಮಿನಿಮಮ್ ಆದ್ರೂ ಒಂದು ಏಳು ಎಂಟು ಅಥವಾ ಒಂದು ಹತ್ತಾದ್ರೂ ಅಂಡಾಣು ಬೆಳವಣಿಗೆ ಆಗ್ಲಿ ಅಂತ ಹೇಳಿ ಕೆಲವು ಔಷಧಗಳ ಮೂಲಕ, ಚೋದನೆಗಳ ಮೂಲಕ, ಹಾರ್ಮೋನ್ ಇಂಜೆಕ್ಷನ್ ಮೂಲಕ ಪ್ರಯತ್ನ ಮಾಡ್ಲಾಗತ್ತೆ.
ಅಂಡಾಣು ಒಂದ್ಸಲ ಅದು ಸೂಕ್ತವಾದಂತಹ ಒಂದು ಸೈಜ್ ಅಂದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತು ಮಿಲಿಮೀಟರ್ ಅಂತ ಹೇಳ್ತೀವಿ, ಅಷ್ಟು ಮಿಲಿಮೀಟರ್ ಬೆಳೆದಾದ ಮೇಲೆ ಆಕೆಯ ಶಸ್ತ್ರಚಿಕಿತ್ಸೆಯನ್ನು, ಸಣ್ಣದಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಲ್ಯಾಪ್ರೋಸ್ಕೋಪಿ ಮೂಲಕ ಸ್ಕ್ಯಾನ್ ಅನ್ನ ನೋಡ್ತಾ ನೋಡ್ತಾ ಅಲ್ಲಿರುವಂತ ಅಷ್ಟು ಅಂಡಾಣುಗಳನ್ನ ಹೀರಿ ಹೊರತೆಗೆದು ಅದನ್ನ ಆ ಚೆನ್ನಾಗಿ ಅದನ್ನ ಕಾಪಾಡ್ಲಿಕ್ಕೋಸ್ಕರ ಲಿಕ್ವಿಡ್ ನೈಟ್ರೋಜನ್, ಅಂದ್ರೆ ನೈಟ್ರೋಜನ್ ಅನ್ನೋದು ಒಂದು ಗಾಳಿ, ವಾಯು, ಅದನ್ನ ದ್ರವ ರೂಪದಲ್ಲಿ ತರಿಸಿದಾಗ ಟೆಂಪರೇಚರ್ ತುಂಬಾ ಕಡಿಮೆ ಆಗುತ್ತೆ. ಆ ರೀತಿಯಾದಂತಹ ಒಂದು ವಾತಾವರಣದಲ್ಲಿ ಆ ಅಂಡಾಣುಗಳನ್ನ ಶೇಖರಣೆ ಮಾಡ್ಬೋದು ವರ್ಷಗಳ ಕಾಲ, ಯಾಕೆ ದಶಕಗಳ ಕಾಲ ಆ ಅಂಡಾಣುಗಳು ಹಾಳಾಗುವುದಿಲ್ಲ. ಈ ರೀತಿಯಾಗಿದ್ದಾಗ ಅವರ ವೃತ್ತಿ ಕೆಲಸಕ್ಕೂ ವೃತ್ತಿ ಮುಂದುವರಿಕೆಗೂ ಯಾವುದೇ ರೀತಿ ತೊಂದರೆ ಬರಲ್ಲ. ಅವರು ಬಯಸಿದಾಗ ಚಿಕ್ಕದಿರುವಂತಹ ಅಂದ್ರೆ ಆರೋಗ್ಯವಾಗಿರುವಂತಹ ಅಂಡಾಣುಗಳಿಂದ ಆರೋಗ್ಯವಾಗಿರುವಂತಹ ಮಗುನ ಪಡೆಯಬಹುದು ಅನ್ನೋ ಒಂದು ಆಶಾಭಾವನೆ ಎಲ್ಲರಲ್ಲೂ ಇದೆ. ಆದ್ರೆ ಈ ಒಂದು ಪ್ರೋಸೆಸ್ ತುಂಬಾ ಹೆಚ್ಚಿನ ವೆಚ್ಚವನ್ನು ಬೇಡುತ್ತೆ, ತುಂಬಾ ಕಾಸ್ಟ್ಲಿ ಅಂತ ಹೇಳಿ, ಪ್ಲಸ್ ಇದು ಇನ್ನೂ ಹೆಚ್ಚು ಪ್ರಚಲಿತವಾಗದೇ ಇರೋದ್ರಿಂದ ಹೆಚ್ಚಿನ ಹೆಣ್ಮಕ್ಳು ಇದನ್ನ ಈ ಒಂದು ಅನುಕೂಲತೆಯನ್ನ ಪಡ್ಕೊಳ್ಳೋದಕ್ಕೆ ಹಿಂಜರಿತಾ ಇದ್ದಾರೆ. ನಾವು ವೃತ್ತಿಯಲ್ಲಿ ಮುಂದೆ ಹೋಗ್ಬೇಕು, ಹಾಗೆ ಅದ್ಭುತವಾಗಿರುವಂತ ಮಗು ಬೇಕು ಅನ್ನುವಾಗ ಈ ಒಂದನ್ನ ಆಲೋಚನೆ ಮಾಡಿದ್ರೆ ಸೂಕ್ತ ಅಂತ ನನಗನ್ಸುತ್ತೆ. ಇದು ವಯಸ್ಸಿಗೆ ಸಂಬಂಧಪಟ್ಟಂತ ವಿಷಯ ಆಯ್ತು. ಹಾಗೆ ಅವರ ಒಂದು ಆರೋಗ್ಯಕರವಾದಂತಹ ಒಂದು ಅಭ್ಯಾಸಗಳನ್ನ ಚಿಕ್ಕ ವಯಸ್ಸಿಂದನೂ ಯಾರು ಮಾಡ್ಸಕ್ ಹೋಗಲ್ಲ. ಮಗುನ ಅಯ್ಯೋ ಪಾಪ ಮಲ್ಕೊಂಡಿದೆ ಬಿಡಿ ಅಂತನ್ನೋರೇ ಹೆಚ್ಚು. ಎಂಟಾದ್ರೂ ಒಂಬತ್ತಾದ್ರೂ ಎದ್ದಿಲ್ಲ ಅಂದ್ರೆ ಯಾರಿಗೂ ಯೋಚನೆ ಮಾಡಲ್ಲ. ಆದ್ರೆ ಇವತ್ತು ಮಗುವಾಗಿ ನಾವು ಎಂಟು ಗಂಟೆಗಾದ್ರೂ ಎದ್ದೇಳಿಲ್ಲ ಅಂತನ್ನುವಾಗ, ಅದೇ ಅವರ ಅಂಡಾಣು ಬೆಳವಣಿಗೆ ಆಗುವಂತಹ ಸಮಯದಲ್ಲಿ ಎಂಟು ಗಂಟೆಗೆ ಎಚ್ಚರವಾಗೋದು ದಿನದಲ್ಲಿ ಅನ್ನುವಾಗ ಅವರ ಹಾರ್ಮೋನ್ಗಳು ಬಹಳಷ್ಟು ವ್ಯತ್ಯಾಸಕ್ಕೆ ಒಳಗಾಗುತ್ತೆ. ಅದು ಆರೋಗ್ಯಕರ ಅಂತೂ ಖಂಡಿತ ಅಲ್ಲ. ಸೊ ಹಾಗಾಗಿ ನಾವು ಸೈಕ್ಯಾಡ್ರಿಯನ್ ರಿದಮ್ ಅದನ್ನ ಸೂರ್ಯನ ಚಕ್ರದ ಜೊತೆಗೆ ಹೊಂದಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಅಂದ್ರೆ ಸೂರ್ಯ ಹುಟ್ಟುವಾಗ ಆರು ಗಂಟೆ ಅಥವಾ ಐದುವರೆಗೆ ಹುಟ್ಟಿದಾಗ, ಮತ್ತೆ ಸೂರ್ಯ ಮುಳುಗುವುದ ಅಸ್ತಮ ಆಗುವುದು ಆರು ಗಂಟೆ ಸಾಯಂಕಾಲ ಆಗುವಾಗ, ಈ ನಮ್ಮ ಎಲ್ಲ ಮುಖ್ಯವಾದಂತ ಚಟುವಟಿಕೆಗಳು ಈ ಸಮಯದಲ್ಲಿ ಅಡಕವಾಗಿರ್ಬೇಕು. ಆಹಾರ ಕೂಡ ಇದ್ರ ಜೊತೆನೇ ಇರ್ಬೇಕು. ಅದು ಗಂಡ್ ಮಕ್ಳಿಗೂ ಅನ್ವಯ ಆಗತ್ತೆ, ಹೆಣ್ಮಕ್ಳಿಗೂ ಅನ್ವಯ ಅನ್ವಯ ಆಗತ್ತೆ. ಆದ್ರೆ ಈಗಿನ ನಾಗಾಲೋಟದ ಬದುಕು ಹೇಗಿದೆ ಹೇಳಿ? ಒಂದ್ ವಾರ ಡೇ ಟೈಮ್, ಒಂದ್ ವಾರ ಮಧ್ಯಾಹ್ನ, ಇನ್ನೊಂದ್ ವಾರ ರಾತ್ರಿ ಡ್ಯೂಟಿ, ಹಾಗೆ ಒಂದು ತಿಂಗಳಲ್ಲಿ ಮೂರು ವಿಪರೀತವಾಗಿರುವಂತ ಡ್ಯೂಟಿಗಳನ್ನ ಬದಲಾಯಿಸ್ಕೊಳ್ತಾ ಇರುವಾಗ ಅವರಿಗೆ ನಿದ್ದೆ, ಎಚ್ಚರ, ಆಹಾರ, ಜೀರ್ಣ ಎಲ್ಲ ಕ್ರಿಯೆಗಳ ವ್ಯತ್ಯಾಸ ಆಗತ್ತೆ. ಇದು ನಿಜವಾಗ್ಲೂ ಬೇಕಾ? ಅಷ್ಟು ನಿದ್ದೆ ಕೆಟ್ಟು ದುಡಿಯಬೇಕಾ ಅಂತ ಯೋಚನೆ ಮಾಡೋದರ ಆಗ್ತಾ ಇದೆ. ನೀವು ಯಾವುದೇ ಕೆಲಸದಲ್ಲಿರ್ಲಿ, ಹೇಗೆ ಇರ್ಲಿ, ನಿಮ್ಮ ಆರೋಗ್ಯಕರವಾದ ಆಹಾರವನ್ನು ಮತ್ತೆ ಆರೋಗ್ಯಕರವಾದ ಪದ್ಧತಿಯನ್ನು ಫಾಲೋ ಮಾಡ್ತಾ ಇದ್ರೆ ನಮ್ಗೆ ಮುಂದೆ ಎಲ್ಲ ತರ ಅಂದ್ರೆ ಈಗ ಮಗುವಿನ ವಿಷಯ ಒಂದೇ ಅಲ್ಲದೆ ಎಲ್ಲಾ ರೀತಿಯ ಆರೋಗ್ಯ ನಮಗಿರುತ್ತೆ, ನಮ್ಮದಾಗುತ್ತೆ. ವೈದ್ಯರನ್ನ ಕಾಣ್ಬೇಕಾಗುವಂತ ಸಮಯಗಳು, ವೈದ್ಯರನ್ನ ಕಾಣ್ಬೇಕಾಗುವಂತ ಪ್ರಸಂಗಗಳು ನಿಮ್ಮ ಜೀವನದಲ್ಲಿ ತುಂಬಾ ಕಡಿಮೆ ಇರ್ಲಿ ಅಂತ ಹಾರೈಸ್ತಾ ನಿಮ್ಮವಳು. ನಮಸ್ತೆ, ಡಾಕ್ಟರ್ ಇಂದಿರಾ.